ಸಮೃದ್ಧಿ ರಂಗ ತಂಡ ಮತ್ತು ಸಮೃದ್ಧಿ ಈವೆಂಟ್ಸ್ ಅವರು ರಂಗತಂಡದಲ್ಲಿ ಸಮ್ಮರ್ ಕ್ಯಾಂಪ್ಸ್ ಸಹ ಮಾಡಿದ್ದಾರೆ. ತುಂಬಾ ಅಗತ್ಯ ಇರುವಂತ ಮಾಹಿತಿಗಳು ಮತ್ತೆ ಅಗತ್ಯ ಇರುವಂತ ಕೋರ್ಸಸ್ಗಳು ಮಾಡ್ತಾ ಇದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಆದಷ್ಟು ಜನ, ನಿಮ್ಗೆ ಎಷ್ಟು ಜನಕ್ಕೆ ಇದು ಅಗತ್ಯ ಇರೋರಿಗೆ ದಯವಿಟ್ಟು ಕಳ್ಸ್ಕೊಡಿ, ತಿಳಿಸ್ಕೊಡಿ. ಮತ್ತೆ ಅವರು ಒಂದು ಏನೋ ಒಂದು ಬದುಕು ಕಟ್ಕೊಬೇಕು ಅಂದವ್ರಿಗೆ ಇಲ್ಲಿ ಸರಿಯಾದ ಒಂದು ವೇದಿಕೆ ಅಥವಾ ಸರಿಯಾದ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು ಈ ಸಮೃದ್ಧಿ ರಂಗ ತಂಡ ಮತ್ತು ಸಮೃದ್ಧಿ ಈವೆಂಟ್ಸ್ ಅವ್ರು ಮಾಡ್ತಿರುವಂತ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮೆಲ್ಲರಿಗೂ ಅಗತ್ಯ ಇದ್ದವ್ರಿಗೆ ದಯವಿಟ್ಟು ಮಾಹಿತಿ ಕೊಡಿ, ಶೇರ್ ಮಾಡಿ. ನೋಡಿ, ಒಂದೇ ಜಾಗದಲ್ಲಿ ಮಲ್ಟಿ ಕೋರ್ಸು, ಮಲ್ಟಿ ಟ್ಯಾಲೆಂಟ್ನ ಕಲಿಬಹುದು ಮತ್ತೆ ಪ್ರದರ್ಶನ ಮಾಡ್ಬೋದು, ಅಲ್ಲೇ ಕೆಲಸ ಮಾಡ್ಬೋದು, ಒಳ್ಳೆ ಅವಕಾಶ ಇದೆ. ಸೊ ಅಗತ್ಯ ಇದ್ದವರಿಗೆ ಈ ಮಾಹಿತಿನ ದಯಮಾಡಿ ಕಳ್ಸ್ಕೊಡಿ, ಶೇರ್ ಮಾಡಿ. ನಬಲ್ ರೇಟ್ ಅಲ್ಲಿ ರಂಗಭೂಮಿಗೆ ಸಂಬಂಧಪಟ್ಟಂತ technical value, diploma course, advance diploma course ಇದೆ. ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತ ಟೆಕ್ನಿಕಲ್ ವ್ಯಾಲ್ಯೂಸ್ ಎಲ್ಲಾ ತರದ ಕೋರ್ಸು ಹೇಳ್ಕೊಡ್ತಾರೆ. ಸೊ ಅದರಲ್ಲೂ ಸಹ ಡಿಪ್ಲೊಮೊ, ಅಡ್ವಾನ್ಸ್ ಡಿಪ್ಲೊಮೊ ಕೋರ್ಸಸ್ ಇದೆ. ಆಮೇಲೆ ಈವೆಂಟಿಗೆ ಸಂಬಂಧಪಟ್ಟಂತೆ event management, how to event planning, how to execute the events, complete ಈವೆಂಟಿಗೆ ಸಂಬಂಧಪಟ್ಟಿಗೆ end to end ಎಲ್ಲಾನು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಇದನ್ನು ಸಹ ನಿಮಗೆ ಅಡ್ವಾನ್ಸ್ ಡಿಪ್ಲೊಮೊ, ಡಿಪ್ಲೊಮೊ ಅನ್ನೋ ಕೋರ್ಸಸ್ ಸಹ ಇದೆ, ರೀಸನಬಲ್ ರೇಟಲ್ಲಿ ಇದೆ. ಸೊ ಅಗತ್ಯ ಇದ್ದವ್ರಿಗೆ, ಕಲಿಬೇಕು ಅಂತ ಆಸೆ ಇದ್ದವ್ರಿಗೆ, ಆಕಾಂಕ್ಷೆ ಇದ್ದವ್ರಿಗೆ ಇದ್ರಲ್ಲಿ ನಾವೇನೋ ಒಂದು ಸಾಧನೆ ಮಾಡಬೇಕು, ಇದ್ರಲ್ಲಿ ನಾವೇನೋ ಒಂದು ಜೀವನ ರೂಪಿಸ್ಕೊಳ್ಬೇಕು, ಇದ್ರಲ್ಲಿ ಏನೋ ನಾವು ಒಂದು ಬದುಕು ಕಟ್ಕೊಬೇಕು ಅಂತ ಇರೋರಿಗೆ ದಯಮಾಡಿ ಈ ಒಂದು ಇನ್ಫಾರ್ಮೇಶನ್ಗಳನ್ನ ಕಳಿಸಿ, ಶೇರ್ ಮಾಡಿ. ಅವ್ರಿಗೆ ಅಗತ್ಯ ಇದ್ದವ್ರಿಗೆ ದಯವಿಟ್ಟು ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಆ, ನಿಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ.